ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಘಟಕ, ಕಸಬಾ ಹೋಬಳಿ, ನಗರ ಘಟಕ ಹಾಗೂ ತಾಲೂಕು ಘಟಕದ ವತಿಯಿಂದ ಶ್ರಾವಣ ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮವನ್ನು Chikmagalur ನಗರದ ಹಿರೇಮಗಳೂರು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು. ಡಾಕ್ಟರ್ ಶಿಲಾಲಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ज्योतिर्गमय मृत्योर्मा अमृतं गमय। ॐ शान्ति शान्ति शान्तिः। ॐ असतो मा सद्गमय, तमसो मा ज्योतिर्गमय, मृत्योर्मा अमृतं गमय।
ಬಳಿಕ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಮೊಬೈಲ್ಗಳನ್ನು ಬಿಟ್ಟು ಅತ್ಯಂತ ನಿಖರವಾದ ಮತ್ತು ಸ್ಪಷ್ಟವಾದ ಮಾಹಿತಿ ನೀಡುವ ಜ್ಞಾನಾರ್ಜನೆಗೆ ಪೂರಕವಾಗಿರುವ ಪತ್ರಿಕೆಗಳನ್ನು ಓದುವ ಹವ್ಯಾಸವನ್ನು ಹೆಚ್ಚಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಇಲ್ಲಿ ಬಂದಿರೋರಿಗೂ ಅಷ್ಟೇ ನನ್ನ ನಮಸ್ಕಾರ. ಮಕ್ಕಳೇ, ನಿಮ್ಮನ್ನ ನೋಡಿ ತುಂಬ ಖುಷಿ ಆಗುತ್ತೆ ಇವತ್ತು. ಏಕೆಂದರೆ ನೆಕ್ಸ್ಟ್ ಇನ್ನು ಇಲ್ಲಿಂದ ದೊಡ್ಡವರಾಗಿ ಬೆಳೆದು ಮುಂದೆ ಹೋಗೋದು, ನಮ್ಮ ಸಾಹಿತ್ಯನ ಮುಂದುವರ್ಸೋದೆಲ್ಲ ನೀವೇ ಅಲ್ವಾ? ಸೊ ನಿಮ್ಮನ್ನು ನೋಡಿ ಖುಷಿ ಆಗುತ್ತೆ. ಸೊ ಈಗ ಒಂದು ಕ್ವೆಶನ್ ಕೇಳ್ತೀನಿ, ಓಕೆ? ಓಕೆ, ನಿಮಗೆ ಯಾವ್ಯಾವ ಪಾಠ ಓದ್ತೀರಾ ನೀವು ಶಾಲೆಯಲ್ಲಿ? ಹೌದಲ್ವಾ? ಗಣಿತ ಓದ್ತೀರಾ, ಸಮಾಜ ಓದ್ತೀರಾ, ಸೈನ್ಸು ಓದ್ತೀರಾ ಅಲ್ವಾ? ಇದನ್ನು ನಿಮ್ಮ ಟೀಚರ್ಸ್ ಹೇಗೆ ಹೇಳ್ಕೊಡ್ತಾರೆ? ಯಾವ ಭಾಷೆಯಲ್ಲಿ ಹೇಳ್ಕೊಡ್ತಾರೆ ಅಲ್ವಾ? ಸೊ ಸೈನ್ಸನ್ನು ಸೈನ್ಸಲ್ಲೇ ಹೇಳ್ಕೊಡಿ ಅಂದರೆ ಹೆಂಗಿರುತ್ತೆ? ಆಗತ್ತಾ? ಆಗಲ್ಲ ಅಲ್ಲ? ಹಾಗಾಗಿ ಭಾಷೆ ಅನ್ನೋದು ತುಂಬ ಮುಖ್ಯ ಮಕ್ಕಳೇ, ಆಯಿತಾ? ನಾನು ಸೈನ್ಸೇ ಓದಿರೋದು, ಸೈನ್ಸನ್ನೇ ಪಾಠ ಮಾಡೋದು. ಆದರೆ ನಿಮ್ಗಿಂತ ಚೂರು ದೊಡ್ಡ ಮಕ್ಳಿಗೆ ಮಾಡ್ತೀನಿ ಅಷ್ಟೇ. ಆದರೆ ನಾನು ಉಪಯೋಗಿಸೋದು ಕನ್ನಡ ಭಾಷೆನ, ಇಲ್ಲಾಂದರೆ ಇಂಗ್ಲೀಷ್ ಭಾಷೆನ. ದೊಡ್ಡ ಮಕ್ಕಳಲ್ಲ, ಕೆಲವೊಂದೊಂದು ಕನ್ನಡದಲ್ಲಿ ಹೇಳೋಕ್ಕೆ ಬರಲ್ಲ, ಅದಕ್ಕೆ.
Chikmagalur ತಾಲೂಕಿನ ಶಾಸಕನಾಗಿದ್ದೇನೆ. ನಾನು ಕಾಲೇಜಿನ ವಿದ್ಯಾಭ್ಯಾಸ ಮುಗಿಸಿ ಸಂಘ ಸಂಸ್ಥೆಯಲ್ಲಿ ದುಡಿದು ರಾಜಕೀಯಕ್ಕೆ.
ತಂದೆ HK Krishnamurthy, ತಾಯಿ ಪಾರ್ವತಮ್ಮ. ನಾನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಿಳಾ ಘಟಕದ ಅಧ್ಯಕ್ಷರಾಗಿದ್ದೇನೆ. ನಾನು ಇದೇ ಶಾಲೆಯಲ್ಲಿ ಓದಿರುವುದು. ಎಲ್ಲರಿಗೂ ವಂದನೆಗಳು.
ನನ್ನ ತಂದೆ ಚನ್ನಪ್ಪ, ತಾಯಿ ಮುನಿಲಕ್ಷ್ಮಮ್ಮ. ನಾನು ರಾಮನಗರದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸಿಕೊಳ್ಳುತ್ತಿದ್ದೇನೆ. ನಾನು ಇದೇ ಶಾಲೆಯಲ್ಲಿ ಓದಿರುವೆನು.
ನನ್ನ ಹೆಸರು ಮೋಹನ್ ಕುಮಾರ್. ನನ್ನನ್ನು ಶ್ರೀದೇವಿ ಮೋಹನ್ ಎಂದೇ ಕರೆಯುತ್ತಾರೆ.
ನನ್ನ ತಂದೆ ಹುಚ್ಚಪ್ಪ, ತಾಯಿ ಲಕ್ಷ್ಮಮ್ಮ. ಯುವಕ ಸಂಘವನ್ನು 1991ರಲ್ಲಿ ಸ್ಥಾಪಿಸಿ ಊರಿಗೆ ಅಗತ್ಯವಾದ ರಂಗಮಂದಿರ, ಶಾಲಾ ಕೊಠಡಿ, ಪೀಠೋಪಕರಣಗಳ ದಾನ ಮಾಡಿರುವೆ. ಈ ಶಾಲೆಯಲ್ಲಿ ಅದ್ಧೂರಿಯಾಗಿ ಪ್ರತಿಭಾ ಕಾರಂಜಿ ನಡೆದ ಸಂದರ್ಭದಲ್ಲಿ ನಾನು ಕೂಡ ತುಂಬ ಶ್ರಮವಹಿಸಿದ್ದೇನೆ. ನಾನು ಕೂಡ ಈ ಶಾಲೆಯಲ್ಲೇ ಓದಿರುತ್ತೇನೆ.
ಎಚ್.ಕೆ. ಕೃಷ್ಣಮೂರ್ತಿ, ತಾಯಿ ಪಾರ್ವತಮ್ಮ. ನಮ್ಮದು ಸಮುದಾಯ ಭವನವಿದೆ. ನಾವು ಈ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ನಡೆಸುವಾಗ ಉಚಿತವಾಗಿ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿದ್ದೆ. ನಾನು ಈ ಶಾಲೆಯಲ್ಲಿ ಓದಿರುವೆನು.
ನನ್ನ ತಂದೆಯ ಹೆಸರು ದೊಡ್ಡಯ್ಯ, ನನ್ನ ತಾಯಿಯ ಹೆಸರು ಹನುಮಮ್ಮ. ಮೂಡಿಗೆರೆ ತಾಲೂಕಿನಲ್ಲಿ ಕೆಲಸ ಮಾಡಿ ಚಿಕ್ಕಮಗಳೂರಿನ ಬ್ಯಾಗಡೆಹಳ್ಳಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ನಂತರ ರಾಮನಹಳ್ಳಿಯಲ್ಲಿ ಕೆಲಸ ಮಾಡಿ ಈಗ ನಾನು ಇದೇ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ.
ನಾಗರಾಜ್ ಎಂದು ಕರೆಯುತ್ತಾರೆ. ತಂದೆ ಬೋರೇಗೌಡ, ತಾಯಿ ಲಕ್ಷ್ಮಮ್ಮ. ನಮ್ಮದು ಬೆನಕ ಎಂಬ ಪೇಂಟಿಂಗ್ ಅಂಗಡಿ ಇದೆ. ಈ ಶಾಲೆಗೆ ಹಲವು ಬಾರಿ ಉಚಿತವಾಗಿ ಬಣ್ಣವನ್ನು ಕೊಟ್ಟಿರುವೆ. ನಾನು ಕೂಡ ಇದೇ ಶಾಲೆಯಲ್ಲಿ ಓದಿರುವೆ.
ಶಿವಮ್ಮ ಕೂಡ ಅದೇ ಶಾಲೆಯಲ್ಲಿ ಓದಿರೋದ್ರಿಂದ ಮೇಡಮ್ ಅದೊಂದು ಪಾತ್ರ ಮಾಡ್ಸೋಕ್ಕಾಗುತ್ತಾ ಅಂತ ಮಗು ನಂಬರ್ ಅವಳಿಗೆ ಫೋನ್ ಮಾಡಿ ನೀನು ಶಿವಮ್ಮ ಮೇಡಮ್ ಆಗಿ ಪಾತ್ರ ಮಾಡಬೇಕು ಅಂತ ಅನ್ನುವಾಗ ಆ ಮಗು ಶಿವಮ್ಮ ಮೇಡಮ್ನ ಪಾತ್ರವನ್ನು ಇವತ್ತು ನಿರ್ವಹಿಸಿರ್ತಾಳೆ. ನಿಜವಾಗ್ಲೂ ನಮ್ಮ ಶಿವಮ್ಮ ಮೇಡಮಿಗೆ ಒಂಥರ ಅದೃಷ್ಟ ಅಂತ ಹೇಳಿದರೂ ಸಾಲದು. ಯಾಕೆಂದರೆ ನಾವೆಲ್ಲ ಎಲ್ಲೆಲ್ಲೋ ಓದಿ ಬೆಳೆದು ನಮ್ಮ ಒಂದು ಶಿಕ್ಷಕ ವೃತ್ತಿಯನ್ನು ಆರಂಭ ಮಾಡಿದ್ದು ಇನ್ನೆಲ್ಲಿಯೋ, ಆದರೆ ಅವ್ರು ಇದೇ ಶಾಲೆಯಲ್ಲಿ ಓದಿ ಇದೇ ಶಾಲೆಗೆ ಶಿಕ್ಷಕಿಯಾಗಿ ಇದೇ ಊರಿನ ಒಂದು ಹೆಮ್ಮೆಯ ಒಂದು ವಿಷಯ ಅನ್ನಲಿಕ್ಕೆ ನನಗೆ ಭಾರಿ ಖುಷಿ ಆಗ್ತಾ ಇದೆ.
ಕಾರ್ಯಕ್ರಮದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ವಿಜಯಲಕ್ಷ್ಮಿ ವಿಶ್ವನಾಥ್, ತಾಲೂಕು ಅಧ್ಯಕ್ಷರಾದ ಬಿಸಲೆಹಳ್ಳಿ ಸೋಮಶೇಖರ್, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕಿರಣ್ ಕುಮಾರ್, ವಲಯ ಶಿಕ್ಷಣಾಧಿಕಾರಿಗಳಾದ ರವೀಶ್, ಕನ್ನಡ ಉಪನ್ಯಾಸಕರಾದ ಸುಧಾ, ಹಿರೇಮಗಳೂರು ಶಾಲೆಯ ಶಿಕ್ಷಕರಾದ ವಿಲ್ಮಾ, ಸುಧಾ, ರಾಧಾಮಣಿ, ಭುವನೇಶ್ವರಿ, ಭವಾನಿ, ಪೂರ್ಣೇಶ್ ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಉಪಸ್ಥಿತರಿದ್ದರು.